North Karnataka 174, Old Mysore 257. So education ನಲ್ಲಿ ಕೂಡ ತಾರತಮ್ಯ ಇದೆ, ಹೆಲ್ತ್ ಸೆಂಟರ್ ಕೂಡ ಇದೆ, ಆದ್ರೆ ಬರ್ತಾ ಇದೆ. ನಾನೇನು ಆಗಿಲ್ಲ, ಮುಗಿದೋಗಿದೆ ಅನ್ನೋಂಥ ಮಾತನ್ನು ಮಾತಾಡ್ತಾ ಇಲ್ಲ. ಆದ್ರೆ ಕಂಪೇರಿಟಿವ್ಲಿ ನಮಗೆಲ್ಲ ಹಿಂದೆ ಯಾಕಾಗಿದ್ದೇವೆ ಅನ್ನೋದಕ್ಕೆ ಇವೆಲ್ಲ ಕಾರಣ ಇದೆ. ಅದಕ್ಕಾಗಿ ಇವೆಲ್ಲ ತಾರತಮ್ಯಗಳನ್ನ ಸರಿ ಮಾಡಬೇಕಂತಾನೆ ಹೇಳಿ ವಿಶೇಷವಾಗಿ ಹೈದರಾಬಾದ್ ಕರ್ನಾಟಕ, ನಾನು ಹೇಳಿದ್ನಲ್ಲ, ಅತ್ಯಂತ ಹಿಂದುಳಿದ ತಾಲೂಕು 21 ಇದೆ. Out of 26, 21 ನಮ್ಮದೇ, ಅತ್ಯಂತ ಹಿಂದುಳಿದ ತಾಲೂಕು ನಮ್ಮದೇ. ಇದಕ್ಕೆ ಬೇರೆ ಬೇರೆ ಕಾರಣ ಇದೆ ಅಧ್ಯಕ್ಷರೇ. ನೈಜಾಮ್ ರೂರರ್ಸು ಇವರೆಲ್ಲ ಇರೋದ್ರಿಂದ ಅಲ್ಲಿ ಅಭಿವೃದ್ಧಿ ಆಗಲಿಲ್ಲ. ಅದಕ್ಕಾಗಿಯೇ ಸಂವಿಧಾನದ ತಿದ್ದುಪಡಿ ಆಗಬೇಕು. ಆರ್ಟಿಕಲ್ 371 ಗೆ ಒಂದು ತಿದ್ದುಪಡಿ ತಂದು ಈ ಹೈದರಾಬಾದ್ ಕರ್ನಾಟಕ ಪ್ರದೇಶಕ್ಕೆ ವಿಶೇಷ ಮಾನ್ಯತೆ ಕೊಡಬೇಕಂತ ಹೋರಾಟ 1999-98 ನಲ್ಲೇ ಪ್ರಾರಂಭ ಆಯಿತು. Whereas S.M. Krishna was the chief minister, Mallikarjun Kharge ಅವರ ಅಧ್ಯಕ್ಷತೆಯಲ್ಲಿ ಒಂದು ಅಧ್ಯಕ್ಷತೆ ಮಾಡಿದ್ರು. ಅವ್ರು ರಿಪೋರ್ಟು ಕೊಟ್ಟರು, ಕೇಂದ್ರಕ್ಕೆ ಕಳಿಸಿದ್ರು. Vajpayee was the prime minister. But unfortunately our request has been turned down by the Vajpayee government. ಇಲ್ಲ, ನಿಮಗೆ ಆರ್ಟಿಕಲ್ 371 ಪ್ರಕಾರ ಮಾಡ್ಲಿಕ್ಕೆ ಬರೋದಿಲ್ಲ ಅಂತ L.K. Advani deputy prime minister S.M. Krishna ಅವರಿಗೆ ಒಂದು ಪತ್ರ ಬರೆದ್ರು ನವೆಂಬರ್ 22, 202, ಅಂದ್ರೆ 2000 ಇಸ್ವಿನಲ್ಲಿ. ಇಲ್ಲ, ಇದನ್ನ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿ ಪತ್ರ ಬರೆದ್ರು. ಬಹಳ ನಿರಾಶೆ ಆಯ್ತು ನಮ್ಗೆಲ್ಲ. ಮುಂದೆ ಮನಮೋಹನ್ ಸಿಂಗ್ ಪ್ರಧಾನಮಂತ್ರಿ ಆದ್ರು. ನಾವೆಲ್ಲ ಒತ್ತಾಯ ಮಾಡಿದ್ವಿ, ಸೋನಿಯಾ ಗಾಂಧಿ ಅವರು ಅಧ್ಯಕ್ಷರಿದ್ರು. ಒತ್ತಾಯ ಮಾಡಿದಾಗ ಸಿದ್ದರಾಮಯ್ಯನವರು ಆಲ್ರೆಡಿ ಅವಾಗ ಕಾಂಗ್ರೆಸ್ ಪಾರ್ಟಿಯಲ್ಲಿದ್ರು, ಲೀಡರ್ ಆಫ್ the ಎಲ್ಲ ಆಗಿದ್ರು. ಹೀಗಾಗಿ ಅವರು ಮಲ್ಲಿಕಾರ್ಜುನ್ ಖರ್ಗೆ ಅವರು ಒತ್ತಡ ಹೇರಿದ್ರಿಂದ ಇವತ್ತು ಆರ್ಟಿಕಲ್ 371ಗೆ ಅಮೆಂಡ್ಮೆಂಟ್ ಆಯ್ತು. ಫಾರ್ಚುನೇಟ್ಲಿ 2013 ಜನವರಿಯಲ್ಲಿ ಅಮೆಂಡ್ಮೆಂಟ್ ಆಯ್ತು. ಸಿದ್ದರಾಮಯ್ಯ ಸರ್ಕಾರ ಏಪ್ರಿಲ್ ಅಲ್ಲಿ ಬಂತು. ತಕ್ಷಣವೇ ಸಿದ್ದರಾಮಯ್ಯನವರು, ನಾನು ಅಭಿನಂದಿಸ್ತೇನೆ, ತಕ್ಷಣವೇ ಕಮಿಟಿ ಕಾನ್ಸ್ಟಿಟ್ಯೂಟ್ ಮಾಡಿದ್ರು. ಮೊದಲನೇ ವರ್ಷವೇ 1,000 ಕೋಟಿ ಕೊಟ್ಟರು. ಸತತವಾಗಿ 5 ವರ್ಷದಲ್ಲಿ, ಅಂದ್ರೆ ಸಿದ್ದರಾಮಯ್ಯ 1 ಅಂದ್ರೆ ಮೊದಲೇ ಟರ್ಮ್ ಅಲ್ಲಿ 5 ವರ್ಷದಲ್ಲಿ ಸುಮಾರು 6,000 ಕೋಟಿಗಿಂತ ಹೆಚ್ಚು ಹಣ ಕೊಟ್ಟಿದ್ದಾರೆ. ಯಾರು ಇಷ್ಟು ಹಣ ಕೊಟ್ಟಿರಲಿಲ್ಲ ಹಿಂದೆ. ಮತ್ತು ಉದ್ಯೋಗಾವಕಾಶದಲ್ಲಿ ಅದ್ರ ಸ್ಟ್ಯಾಟಿಸ್ಟಿಕ್ಸ್ ನಾನು ತಂದಿಲ್ಲ. ಮೆಡಿಕಲ್ಗೆ, ಎಂಜಿನಿಯರಿಂಗಿಗೆ ಪ್ರತ್ಯೇಕವಾದಂತ ಇದನ್ನು ಕೊಟ್ಟಿದ್ರಿಂದ ನಮ್ಮ ಭಾಗಕ್ಕೆ ಇವತ್ತು ಬಹಳಷ್ಟು ಅನುಕೂಲತೆ ಆಗಿದೆ ಸಿದ್ದರಾಮಯ್ಯನವರ ಸರ್ಕಾರದಿಂದ.
ಅಧ್ಯಕ್ಷರೇ, ಒಂದೇ ಸೆಕೆಂಡ್ ಅಧ್ಯಕ್ಷರೇ.
ಆಮೇಲೆ ನಾವು ಒಂದು
ಅಧ್ಯಕ್ಷರೇ, ಒಂದೇ ಸೆಕೆಂಡ್ ಅಧ್ಯಕ್ಷರೇ. ರಾಯರೆಡ್ಡಿ ಸಾಹೇಬರು ಹೇಳ್ತಕ್ಕಂಥ ಸತ್ಯ ಇದೆ ಅಧ್ಯಕ್ಷರೇ.
ಪತ್ರವನ್ನ ಬರೆದೆ.
ಆರ್ಟಿಕಲ್ 371 ಸಂಬಂಧ ಬಹಳ ಡೀಟೇಲ್ ಹೇಳ್ತಾ ಇದ್ದಾರೆ.
ಯಾರಿಗೆ? Then prime minister ನಾನೊಂದು ಪತ್ರವನ್ನ ಬರೆದೆ.
ಅದಕ್ಕೆ ದಯಮಾಡಿ ಅಧ್ಯಕ್ಷ ಸರ್, ಸರ್ ಒಂದ್ ಸೆಕೆಂಡ್ ಸರ್,
ಇಲ್ಲ,
ಆರ್ಟಿಕಲ್ 371
ರಾಯರೆಡ್ಡಿ ಸಾಹೇಬ್ರೆ ಒಂದೇ ಸೆಕೆಂಡ್,
ನೀವು ಹಿಂದುಳಿದ ಜಿಲ್ಲೆಗಳಿಗೆ
ರಾಯರೆಡ್ಡಿ ಸಾಹೇಬ್ರೆ ಒಂದೇ ಸೆಕೆಂಡ್.
ಸರ್, ಏನೋ ಒಂದ್ ಸೆಕೆಂಡ್ ಆಗಿ ಹೇಳ್ತಾರಂತ.
ಅಧ್ಯಕ್ಷರೇ, ಅಧ್ಯಕ್ಷರೇ
I am not yielded, I am not yielded, I am not yielded.
ಹೇಳಿ ಹೇಳ್ರಿ.
Flow ಹೋಗುತ್ತೆ ನಂದು. ಆಮೇಲೆ ಮಾತಾಡ್ಲಿ, ಪ್ರತ್ಯೇಕ ಮಾತಾಡಿ.
ಸಲುವಾಗಿ
ಅಲ್ಲ,
ಖರ್ಚು ಮಾಡಿದ್ದಾರೆ ಅಂತಕ್ಕಂಥ ತಾವು ಬೆಳಕು ಚೆಲ್ಬೇಕು ಸಾಹೇಬ್ರೆ.
ನೀವು ಪ್ರತ್ಯೇಕ ಮಾತಾಡ್ರಿ, ನೀವು ಪ್ರತ್ಯೇಕ ಮಾತಾಡಿ.
ಮಾಹಿತಿ ಕೊಡ್ತಾರೆ. ವೈಜನಾಥ್ ಪಾಟೀಲ್ ಅವ್ರು ಹೋರಾಟ ಮಾಡಿಲ್ವಾ ಅಂತ
I don't want yield, I don't want
article
ಮತ್ ಆ
yield.
371J ಆಗಿದ್ದು.
ಹೆಸರು ನಿಮ್ ಬಾಯಲ್ಲಿ ಯಾಕೆ ಬರ್ತಾ ಇಲ್ಲ? ತಾವು ಹಿರಿಯರು, ನಿಮ್ಗೆ ಸಂಪೂರ್ಣ ಮಾಹಿತಿ ಇದೆ.
ಅರೆ, I don't want,
ದಯಮಾಡಿ ಅವ್ರ ಹೆಸರು ಒಂದು ಸಲ ತಗೊಳ್ರಿ ವೈಜನಾಥ್ ಪಾಟೀಲ್ರು.
ಮಾತಾಡ್ತೀನಿ ಬಿಡಿ, ನಾನು ಮಾತಾಡ್ತೇನೆ ಪ್ಲೀಸ್.
ಆಯ್ತಾಯ್ತು
ನಮ್ಮ ಮಧ್ಯೆ.
ಅಧ್ಯಕ್ಷರೇ, ನಾನು ನೋಡಿ, ಗವರ್ಮೆಂಟ್ ಆಫ್ ಇಂಡಿಯಾದಲ್ಲಿ ಬ್ಯಾಕ್ವರ್ಡ್ ಡಿಸ್ಟ್ರಿಕ್ಟ್ಗಳಿಗೆ ವಿಶೇಷವಾದಂತ ಹಣ ಕೊಡುವಂತ ಪ್ರೊವಿಷನ್ ಇದೆ.
ಆಯ್ತಾಯ್ತು ಹೇಳಿ.
ಬ್ಯಾಕ್ವರ್ಡ್ ಡಿಸ್ಟ್ರಿಕ್ಟ್ಗೆ ನಾನೇ ಒಂದು ಸ್ವತಃ ಪತ್ರ ಬರೆದೆ, ಬ್ಯಾಕ್ವರ್ಡ್ ಡಿಸ್ಟ್ರಿಕ್ಟ್ಗಳಿಗೆ ಸ್ವಲ್ಪ ಹಣ ಕೊಡಿ 50% ಅಂತ ಹೇಳಿದ್ವಿ. But Government of India turn down. ಯಾಕೆ ಈ ಮಾತು ಹೇಳ್ತೇನೆ ಅಂದ್ರೆ, ಬೇರೆ ಬೇರೆ ರಾಜ್ಯದಲ್ಲಿ, ಉದಾಹರಣೆಗೆ ಆಸಾಂ, ಬೇರೆ ಬೇರೆ ರಾಜ್ಯದಲ್ಲಿ 50% ಹಣವನ್ನ ಬ್ಯಾಕ್ವರ್ಡ್ ಡಿಸ್ಟ್ರಿಕ್ಟ್ ಏರಿಯಾ ಪ್ರೋಗ್ರಾಮ್ ಇದೆ ಗವರ್ಮೆಂಟ್ ಆಫ್ ಇಂಡಿಯಾದ್ದು, ನಮಗ್ ಕೊಡ್ಲಿಲ್ಲ. ಸಂಪೂರ್ಣವಾಗಿ ಬ್ಯಾಕ್ವರ್ಡ್ ಡಿಸ್ಟ್ರಿಕ್ಟ್ ಕೊಟ್ಟಿದ್ದು ಸಿದ್ದರಾಮಯ್ಯ ಸರ್ಕಾರ. ತದನಂತರ ಮತ್ತೆ ಕುಮಾರಸ್ವಾಮಿ ಸರ್ಕಾರ ಬಂತು, ಅವಾಗ 1500 ಕೋಟಿ ಕೊಟ್ಟರು. ಮುಂದೆ ಬಂದಂತ ಯಡಿಯೂರಪ್ಪ ಸರ್ಕಾರ, ಬಸವರಾಜ ಬೊಮ್ಮಾಯಿ ಸರ್ಕಾರ, ಮತ್ತೆ ನಾವು ಕೊಟ್ಟಿದ್ರಿಂದ ಅವ್ರು ಕೊಡ್ಲೇಬೇಕಾದ್ರೆ ಹಣ ಬಿಡುಗಡೆ ಆಗಿಲ್ಲ. ಅದ್ರ ಪ್ರತ್ಯೇಕತೆ ಕೊಟ್ಟರು ಕೊಡ್ತೇನೆ. ಇನ್ನು 1000 ಕೋಟಿ ಶಾರ್ಟ್ ಫಾಲ್ ಇದೆ. ಇವರು ಹೇಳ್ಬಿಟ್ರು, ಯಾರು ಹಿಂದಿನ ಸರ್ಕಾರ ಬೊಮ್ಮಾಯಿ ಮತ್ತು ಇದು ಅವ್ರು ಕೊಟ್ಟಿದ್ದಾರೆ, ಅನೌನ್ಸ್ ಮಾಡಿದ್ದಾರೆ, not release more than 657 crores. ಇನ್ನು ಬಾಕಿ ಇದೆ ಅದು. ಅದನ್ನ ಸಿದ್ದರಾಮಯ್ಯನವ್ರು ಕೊಡ್ಬೇಕೀಗ. ನಾನು ಮೊನ್ನೆ ಫಸ್ಟ್ ಮೀಟಿಂಗ್ ನಲ್ಲೇ ಮ್ಯಾಚ್ ಮಾಡ್ತೀನಿ ಇದನ್ನ ಅಂತ ಕೇಳಿದೆ ನಾನು. ಮೋಸ್ಟ್ಲಿ ಈಶ್ವರ್ ಖಂಡ್ರೆ ಗೊತ್ತಿದೆ. I raise this 657 crores previous pending ಇದೆ, ಇಲ್ಲದ್ರೆ ಅದು ಮಾಡ್ಲಿಕ್ಕೆ ಆಗಲ್ಲ. ಇರ್ಲಿ ಅಧ್ಯಕ್ಷರೇ, ಈಗ ನಮ್ಮ ಮುಂದಿರಂತ ಪ್ರಶ್ನೆ ಇನ್ನೊಂದು ನಾನು ಅಭಿನಂದಿಸ್ತೇನೆ ಮುಖ್ಯಮಂತ್ರಿಗಳನ್ನ. ನಮಗೆ 5,000 ಕೋಟಿ ಕೊಡ್ತೀನಿ ಅಂತ ಹೇಳಿದ್ರು ಹೈದರಾಬಾದ್ ಕರ್ನಾಟಕ.
ರಾಯರೆಡ್ಡಿ ಅವರು ಒಂದೇ ನಿಮಿಷ, ಒಂದ್ ಚರ್ಚೆ ಉತ್ತರ ಕರ್ನಾಟಕದ್ದು ಮುಖ್ಯಮಂತ್ರಿಗಳದು.
ಅಲ್ಲ, ಒಂದ್ ಮಿನಿಟ್, ನಾನು ನೀವು ಮಾತಾಡಿ. 5,000, I am not yielding. 5,000 ಕೋಟಿ ಕೊಡ್ತೀನಿ ಅಂತ ಹೇಳಿದಾರಲ್ಲ, 5,000 ಕೋಟಿ ಏನ್ ಕೊಡ್ತೀನಿ ಅಂತ ಈ ವರ್ಷ ನೀವು ಹೇಳಿದಿರಿ, ಆದ್ರೆ ಕೊಟ್ಟಿರೋದು 3,000 ಕೋಟಿ ಮಾತ್ರ.
ಸಾಹೇಬ್ರ ಏನಾದ್ರು ನಿಮ್ಗೆ ಮಾಡಂಗಿಲ್ಲ ಮಂತ್ರಿ.
5,000 ಕೋಟಿ ಅನೌನ್ಸ್ ಮಾಡಿದ್ರಿ, ಆದ್ರೆ very smartly answered in the budget book, very smartly answered in the budget book. ಈ ವರ್ಷ 5,000 ಕೋಟಿ ನಾವು ಖರ್ಚು ಮಾಡ್ತೇವೆ. Yes, agreed. ಯಾಕಂದ್ರೆ ಹಿಂದಿನ ವರ್ಷದ 2,000 ಕೋಟಿ ಪೆಂಡಿಂಗ್ ಇದೆ. ಹೀಗಾಗಿ ಅದನ್ನು ಸೇರಿಸ್ಬಿಟ್ಟು ಸ್ಮಾರ್ಟ್ ಆಗಿ ನಮ್ಮ finance department has given the smart answer. ಹಿಂಗಾಗಿ ಮುಖ್ಯಮಂತ್ರಿಗಳು, ನನಗೂ ನಿಮ್ ಕಷ್ಟ ಗೊತ್ತಿದೆ, I know your difficulty. ಈಗ ನಾವು 3,000 ಕೋಟಿನೂ ಖರ್ಚು ಮಾಡಕ್ ಆಗ್ತಾ ಇಲ್ಲ. ಯಾಕೆ ಗೊತ್ತಾ ನಿಮ್ಗೆ? ಇವತ್ತಿನವರೆಗೆ HKDB ಏನ್ ನಾವು 40 ಜನ ಶಾಸಕರಿದೀವಲ್ಲ, ಇನ್ನೂ ಯಾರ್ದು ವರ್ಕ್ ಅಪ್ರೂವ್ ಆಗಿಲ್ಲ.
ಈಗ ಅಪ್ರೂವ್ ಆಗ್ತಾ ಇದೆ, ಈಗ ಜಸ್ಟ್ ಈಗ ಅಪ್ರೂವ್ ಆದ್ರೆ ಅದರಲ್ಲಿ 28 ಕಂಡೀಷನ್ ಹಾಕಿಬಿಟ್ಟಿದ್ದಾರೆ. ಈಶ್ವರ್ ಖಂಡ್ರೆಗೆ ಒಂದು 5,000 ಮಾತಾಡಿದ್ದೇನೆ ಮಂತ್ರಿಗಳಿಗೆ. ಆ ಕಂಡೀಷನ್ ನೀವು ಹೊರಗೆ ಬರದೇ ಇದ್ರೆ ಇದು ಪುಸ್ತಕದ ಇದಾಗಿಬಿಡ್ತದೆ, ಇಲ್ಲದ್ರೆ ಏನೇನಾಗಲ್ಲ, ನೋಡ್ಬೇಕಷ್ಟೇ ನಾವು. ಅದಕ್ಕೆ ತ್ವರಿತವಾಗಿ ಹಣ ಖರ್ಚು ಮಾಡಲಿಕ್ಕೆ ಅಡ್ಮಿನಿಸ್ಟ್ರೇಟಿವ್ ಅಪ್ರೂವಲ್ ಕೊಡಬೇಕು, ಖರ್ಚು ಮಾಡಲಿಕ್ಕೆ ತ್ವರಿತವಾಗಿ ಹೇಳಬೇಕು ಮುಖ್ಯಮಂತ್ರಿಗಳು. ಇಲ್ದಿದ್ರೆ ಈ ವರ್ಷ 1 ರೂಪಾಯಿ ಖರ್ಚಾಗಲ್ಲ, 3,000 ಕ್ರೋರ್ಸ್. ಯಾಕಂದ್ರೆ ಆಲ್ರೆಡಿ we are in the almost ಜನವರಿಗೆ ಬಂದ್ವಿ, ಎಸ್ಟಿಮೇಟ್ ಮಾಡಿ ಟೆಂಡರ್ ಕರಿಬೇಕಾದ್ರೆ ಏಪ್ರಿಲ್ ಬಂದ್ಬಿಡುತ್ತೆ.
ಜನವರಿ.
ಅದಕ್ಕೆ ಈ ವರ್ಷ ತ್ವರಿತವಾಗಿ ಮಾಡಲಿಕ್ಕೆ ಮುಖ್ಯಮಂತ್ರಿಗಳನ್ನ ಸ್ವಲ್ಪ
ಸ್ವಲ್ಪ ಸ್ವಲ್ಪ ಸ್ವಲ್ಪ sir.
Zameer Bhai,
Suresh
we are backward people Bhai, पिछड़े वालों को
Suresh
ಸುರೇಶಣ್ಣ, ಸ್ವಲ್ಪ ಹೈದರಾಬಾದ್ ಕರ್ನಾಟಕ ಒಂದು ನಿಮಿಷ ಹೇಳಕತ್ತೆ ಮುಖ್ಯಮಂತ್ರಿಗಳಿಗೆ.
देखो, पिछड़े वालों लोग बात कर रहे हैं भाई, हिंदी भी नहीं आते आपको, ಕನ್ನಡದಾಗ ಹೇಳಲೇನಪ್ಪ.
ಹೇಳಿದ್ರಿ ಹೇಳಿದ್ರಿ ಹೇಳಿದ್ರಿ, ಕೇಳಿಸಿ
ಇಲ್ಲ, ಅವ್ರಿಗೆ ನಿಮ್ಮ ಮಾತ ಕೇಳ ಮೂಡಿಲ್ಲ ಅವ್ರಿಗೆ.
ನೋಡಿ ಅಧ್ಯಕ್ಷರೇ, ನಾನೇನ್ ಹೇಳ್ತಾ ಇದ್ದೆ ಅಂದ್ರೆ ಮುಖ್ಯಮಂತ್ರಿಗಳ ಗಮನವನ್ನು ಸೆಳೀತಾ ಇದ್ದೇನೆ.
ಕೇಳಿಸ್ತು ಕೇಳಿಸ್ತು.
ತಾವೇನ್ ಈ 3,000 ಕೋಟಿ ಕೊಟ್ಟಿದ್ದೀರಿ, ಇನ್ನೂ ಕೆಲಸ ಪ್ರಾರಂಭ ಆಗಿಲ್ಲ,
ಮುಖ್ಯಮಂತ್ರಿಗಳು ಅವ್ರಿಬ್ರು ಇದ್ರ ಅವ್ರ ಜಗತ್ತಿನ ಪಾರ್ ಬಿಡ್ತಾರೆ ಮುಖ್ಯಮಂತ್ರಿ.
ಕೆಲಸ ಪ್ರಾರಂಭ ಆಗಿಲ್ಲ. ಅದನ್ನ ತ್ವರಿತವಾಗಿ ಮುಖ್ಯಮಂತ್ರಿಗಳು ಇಮಿಡಿಯೇಟ್ ಡೈರೆಕ್ಷನ್ ಕೊಡಬೇಕು, ವರ್ಕ್ ಅನ್ನು ಅಪ್ರೂವ್ ಮಾಡಬೇಕು ಅಂದ್ರೆ ಮಾತ್ರ ಸಾಧ್ಯ ಆಗುತ್ತೆ. ತಾವು ಬಹಳಷ್ಟು ಕಳಕಳಿಯಿಂದ ಹೈದರಾಬಾದ್ ಕರ್ನಾಟಕಕ್ಕೆ ಹಣ ಕೊಟ್ಟಿದ್ದೀರಿ, but it should be utilise ಆಗಬೇಕು. ಅದಕ್ಕೆ ಇಮಿಡಿಯೇಟ್ಲಿ ಡೈರೆಕ್ಷನ್ ಹೋಗ್ಬೇಕು.
ಮಾನ್ಯ ರಾಯರೆಡ್ಡಿ ಅವ್ರು ಹೇಳಿದ್ದು ನಿಜ.
ತದನಂತರ ಅಧ್ಯಕ್ಷರೇ, ಮುಂದಿನ ವರ್ಷ
ರಾಯರೆಡ್ಡಿ ಅವರೇ, ಅಣ್ಣವ್ರೆ, ಇದ್ರ ಬಗ್ಗೆ ಕರೆಕ್ಟ್ ಇದೆ. ನಾವು ಕಂಡೀಷನ್ ಹಾಕಿ ಅದೊಂದು ನಮ್ಗೆ ನಿಜ ಯಾವ್ದು ಬೇಕಾದ್ರೆ ಅದು ವರ್ಕ್ ಕೊಡ್ಬೇಕು.
ಮಾತಾಡ್ತೇನೆ. ಮುಂದಿನ
ಈ ವರ್ಕ್ ಅಲ್ಲಿ ಇಷ್ಟೇ ಕೋಟಿ ಖರ್ಚು ಮಾಡ್ರಿ, ಈ ಕೋಟಿ
ವರ್ಷ ಒಂದ್ ಮಿನಿಟ್ ರೀ,
ಅದು ಹೇಳಕತ್ತಾರ,
ಖರ್ಚು ಆಗ್ತಾ ಇಲ್ಲ, ಅಪ್ರೂವಲ್ ಆಗ್ತಾ ಇಲ್ಲ. ಆ ವಿಷಯದಲ್ಲಿ ಹೇಳ್ತೇನೆ, KKID ಅನುದಾನದಲ್ಲಿ ಕಂಡೀಷನ್ ಆಗಿ ಕೊಡ್ತಾ ಇದ್ದಾರೆ.
ಈ ಎರಡನ್ನೂ ಹೇಳಾಕತ್ತಾರ, ಅದನ್ನು ಹೇಳಾಕತ್ತಾರ,
ನಮ್ಗೆ ಏನ್ ತ್ವರಿತವಾಗಿ ಕ್ಷೇತ್ರದಾಗ ಬೇಕು ಅದು ಮಾಡ್ತಾ ಇಲ್ಲ.
ಒಂದ್ ನಿಮಿಷ ಅದನ್ನೇ ಹೇಳಿದ್ದೇನೆ, ಒಂದ್ ನಿಮಿಷ.
ತಾವಂಬತ್ ಕರೆಕ್ಟ್ ಇದೆ ಸರ್.
ಮುಂದಿನ ವರ್ಷಕ್ಕೆ ಅರ್ಜಿ ಆಗ್ತಾ ಇದ್ದೀನಿ, ಸ್ವಲ್ಪ ತಡೀರಿ.
ಅದನ್ನ ಹೇಳಾಕತ್ತಾರ, ಅದನ್ನ
ಅದಕ್ಕೆ ಬೇಗ ಅಪ್ರೂವಲ್ ಕೊಟ್ರೆ ಕ್ಷೇತ್ರದ ಜನ ಛೀಮಾರಿ ಆಗ್ತಾ ಇದ್ರೆ
ಮುಂದಿನ ವರ್ಷ ಮಾನ್ಯ
ಓಕೆ,
ಏನು ವರ್ಕ್ ಮಾಡಿಲ್ಲ ಅಂತ.
ಮುಖ್ಯಮಂತ್ರಿಗಳಿಗೆ ಹೇಳ್ತೇನೆ, ತಾವೇನ್ ಪ್ರಾಮಿಸ್ ಮಾಡಿದಿರಿ, ತಾವೇನ್ ಪ್ರಾಮಿಸ್ ಮಾಡಿದ್ರಲ್ಲ ಚೀಫ್ ಮಿನಿಸ್ಟರ್ ಅವರೇ, ದಯಮಾಡಿ ನೆಕ್ಸ್ಟ್ 24-25ನೇ ಸಾಲಿಗೆ ಆಸ್ ಪ್ರಾಮಿಸ್ ದಯಮಾಡಿ 5,000 ಕೋಟಿಯನ್ನ ಈ ಸಾರಿ ಬಜೆಟ್ ನಲ್ಲಿ ಕಲ್ಯಾಣ ಕರ್ನಾಟಕಕ್ಕೆ ರಿಸರ್ವ್ ಇಡಬೇಕು.
ಅದನ್ನ ಹೇಳಾಕತ್ತಾರ. ಹೇಳಿ ಸರ್.
As promise by you and party. ಈ ವರ್ಷ 5,000 ಕೋಟಿ ಖರ್ಚು ಮಾಡ್ತಾ ಇದ್ದೀರಿ. I know it is a smart answer, but I want next year full pledge ತಾವು 5,000 ಕೊಡ್ತೀರಿ ಅಂತ ಭರವಸೆ ನನಗಿದೆ. ನೀವು ನಮ್ಮ ಸಹಾಯ ಮಾಡ್ತೀರಿ ಉತ್ತರ ಕರ್ನಾಟಕಕ್ಕೆ ಅಂತ I have A ನಿಮ್ ಬಗ್ಗೆ ಅತಿ ಭರವಸೆ ಇಟ್ಟು ನಾನು ಮಾತಾಡ್ತಾ ಇದ್ದೇನೆ. ನಮ್ಮನ್ನು ನಿರಾಶೆ ಮಾಡಲ್ಲ, ನೀವು ಕೊಡ್ತಾ ಇದ್ದೀರಿ. ಮತ್ತೆ ಅದಕ್ಕೆ ಯಾವ್ಯಾವ ತಾಲೂಕ ಏನೇನು ಕೆಲಸಗಳು ಸ್ಟಾರ್ಟ್ ಆಗಬೇಕು ಅದ್ರ ಡೈರೆಕ್ಷನ್ ನೀವು ಕೊಡಲೇಬೇಕು. ಇದು ಒಂದನೇದು. ಇನ್ನು ಎರಡನೇ ವಿಚಾರ ಅಧ್ಯಕ್ಷರೇ, ಪ್ರಮುಖವಾಗಿ ನಾನು ಬರ್ತಾ ಇರೋದು ನೀರಾವರಿ. ಬಹಳ ಜನ ಸದಸ್ಯರು ಮಾತನಾಡಿದ್ದಾರೆ. ನಮ್ಮ ಕರ್ನಾಟಕದಲ್ಲಿ 7 ರಿವರ್ ಸಿಸ್ಟಮ್, ಅದರಲ್ಲಿ ಮುಖ್ಯವಾದಂಥ ನದಿಗಳು ಎರಡೇ, ಒಂದು ಕೃಷ್ಣ, ಎರಡನೇದು ಕಾವೇರಿ. ವೆಸ್ಟರ್ನ್ ಫ್ಲೋಯಿಂಗ್ ರಿವರ್ಸ್ ನಮಗೇನು ಪ್ರಯೋಜನ ಆಗಲ್ಲ. ಕಾಳಿಯಿಂದ ನೇತ್ರಾವತಿ ಸುಮಾರು 7 ನದಿ ಬರ್ತವೆ. Because of the environmental problem, wild life problem, ಆ ನೀರು ನಮಗೆ ಸಿಗಲ್ಲ. ಅಂಡ್ ಆಲ್ಸೋ ಅಲ್ಟಿಟ್ಯೂಡ್, ಅದರಿಂದ ಪ್ರಯೋಜನ ಆಗಲ್ಲ, ಎತ್ತಿನೊಳೆನೆ ಮಾಡೋಕ್ಕಾಗ್ತಾ ಇಲ್ಲ. ಇನ್ನು ನಾವು ಇನ್ನೊಂದೆರಡು ಇದಾವೆ, ನಂದಿ ಬೆಟ್ಟದಾಗ ಒಂದೆರಡು ನದಿ ಹುಟ್ಟುತ್ತವೆ, ಅವೆಲ್ಲ ಆಂಧ್ರ ತಮಿಳುನಾಡಿಗೆ ಹೋಗ್ಬಿಡ್ತವೆ. ಇನ್ನು ಪ್ರಮುಖವಾಗಿ ಕೃಷ್ಣಾ ನದಿ is A major river ಉತ್ತರ ಕರ್ನಾಟಕಕ್ಕೆ. ನೋಡಿ ಅಧ್ಯಕ್ಷರೇ, ಕೃಷ್ಣಾ ನದಿ ನಮ್ಮ ಉತ್ತರ ಕರ್ನಾಟಕದಲ್ಲಿ ಏನದರ water tribunal KWT 1 and KWT 2 ಅಂದ್ರೆ ಎರಡು ಟ್ರಿಬ್ಯುನಲ್ ಆಗಿದೆ. ಫಾರ್ಚುನೇಟ್ ಅಂದ್ರೆ ಕಾವೇರಿ ಪೀಪಲ್, ಕಾವೇರಿ ನದಿಗೆ ಟ್ರಿಬ್ಯುನಲ್ ಆಗಿದೆ. ನೀರಾವರಿ ಹೆಚ್ಚು ಕಡಿಮೆ 99.99% ಮಾಡ್ಕೊಂಡ್ಬಿಟ್ಟಾರೆ ಅಲಾಟ್ಮೆಂಟ್ ವಾಟರ್ ಅಲ್ಲಿ. ಆದ್ರೆ ಇನ್ನೂ ನೀರು ಸರ್ಪ್ಲಸ್ ಇದೆ ಅಲ್ಲಿ ನಮಗೆ. ಅದ್ರ ಸಲುವಾಗಿನೇ ನಮ್ಮ ಸರ್ಕಾರ ಮೇಕೆದಾಟು ಯೋಜನೆ ತೆಗೆದುಕೊಳ್ಬೇಕು ಅಂತ ಹೇಳಿ ನಮ್ಮ ಉಪಮುಖ್ಯಮಂತ್ರಿಗಳು, ನಮ್ಮ ಮುಖ್ಯಮಂತ್ರಿಗಳು ಹೋರಾಟ ಮಾಡಿದ್ದಾರೆ. ನಾವು ಬಿಳಿಗುಂಡ್ಲಲ್ಲಿ 177 TMC ಬಿಟ್ಬಿಟ್ರೆ ನಮ್ದು ಮುಗಿದೋಯ್ತು. ಆದ್ರೆ ಹೆಚ್ಚಿನ ನೀರು ಉಪಯೋಗ ಮಾಡಲಿಕ್ಕೆ ನಮ್ಗೆ ಅವಕಾಶ ಇದೆ. ಆದ್ರೆ ತಮಿಳುನಾಡು ಬಿಡ್ತಾ ಇಲ್ಲ. ಆದ್ರೆ ಹಳೆ ಮೈಸೂರಿನವ್ರು ಬಿಡೋದಿಲ್ಲ. ಶಿವಲಿಂಗೇಗೌಡ ಬಿಡ್ತಾನ? ಶಿವಲಿಂಗೇಗೌಡ ಎಲ್ಲರೂ ಹೋರಾಟ ಮಾಡಿ ತಗೊಳ್ತಾರೆ. ಆದ್ರೆ ನಮ್ಮಲ್ಲಿ ಹಂಗಿಲ್ಲ. ನಮ್ಮ ಪ್ರಾಬ್ಲಮ್ ಕೇಳಿ ಅಧ್ಯಕ್ಷರೇ, Krishna water tribunal 1 1976 ಅಲ್ಲಿ ಜಜ್ಮೆಂಟ್ ಆಗುತ್ತೆ, Bachawat commission, Godavari as well as ಇದಕ್ಕೆ ನಮಗೆ 734 TMC ಕೊಡ್ತಾರೆ. 5 TMC Telugu Ganga ಹೋಗುತ್ತೆ, 729 TMC ನೀರಾವರಿ.
ಮಾನ್ಯ
ಆ ನೀರಾವರಿ ಹೆಚ್ಚು ಕಡಿಮೆ ಕಂಪ್ಲೀಟ್ ಮಾಡಲಿಕ್ಕೆ ಹಿಂದೆ ಜೆ.ಎಚ್ ಪಟೇಲ್ ಸರ್ಕಾರ ಇದ್ದಾಗ,
ಅಧ್ಯಕ್ಷರೇ, ಮುಖ್ಯಮಂತ್ರಿಗಳಿಗೆ ಉತ್ತರ ಕೊಡಕ್ಕೂ ಟೈಮ್ ಬೇಕು, ಅದ್ರ ಬಗ್ಗೆ ಚರ್ಚೆ ಆಗ್ಬೇಕು.
ಅವ್ರು ಮಾತಾಡಿದ್ಮೇಲೆ ಮುಖ್ಯಮಂತ್ರಿಗಳು
ಅವ್ರು 15 ನಿಮಿಷ ಹೇಳ್ತೀರಿ, 45 ನಿಮಿಷ ಆಯ್ತು ಇದು.
ಜೆ.ಎಚ್ ಪಟೇಲ್ ಸರ್ಕಾರ ಇದ್ದಾಗ ಮತ್ತು ಮುಂದಿನ SM Krishna
ಅವರು ಮಾತಾಡಕತ್ತಾರ, ಮಾತಾಡ್ಲಿ,
ಅಲ್ಲ,
ಸರ್ಕಾರ ಇದ್ದಾಗ, I
ಬೇಕಲ್ಲ,
ಮುಖ್ಯಮಂತ್ರಿಗಳ ಉತ್ತರಕ್ಕೆ ಟೈಮ್ ಬೇಕು ಬೇಡ?
must thankful to J H Patel
ಕೊಡ್ತಾರೆ, ಉತ್ತರ ಕೊಡ್ತಾರೆ ಮುಖ್ಯಮಂತ್ರಿಗಳು, ಉತ್ತರ
ಇನ್ನೂ ಬೇರೆ ವಿಷಯ
government
ಕೊಡ್ತಾರೆ ಈಗ.
ಇದಾವ.
and SM Krishna government.
ನಮಗೆಲ್ಲ ಅವಕಾಶ ಕೊಟ್ಟಿಲ್ಲ.
ಅವ್ರದ್ದು 15 ನಿಮಿಷ ಅಂತ ಹೇಳಿ 45 50 ನಿಮಿಷ ಆಯ್ತು.
ಯಾಕಂದ್ರೆ ಅವರು ಹೆಚ್ಚಿನ ಹಣವನ್ನ, especially SM Krishna government, I must compliment, 28% of the total plan non plan ಇತ್ತು ಅಧ್ಯಕ್ಷರೇ. ಪ್ಲಾನ್ ನಲ್ಲಿ 28% ಹಣವನ್ನು ಕೊಟ್ಟಿದ್ದಾರೆ. H K Patil was the irrigation minister. I thank him personally as irrigation minister. You have taken 28% of the plan money. ಹೀಗಾಗಿ ಅವತ್ತು ಜೆ.ಎಚ್ ಪಟೇಲ್ರು ಕಾಲದಲ್ಲಿ ಆಲ್ಮಟ್ಟಿ ಡ್ಯಾಮ್ ಅನ್ನ 524 ಇದ್ರ ಕಟ್ಟಲಿಕ್ಕೆ ಪ್ರಯತ್ನ ಮಾಡಿದ್ರು. ಅದು ಸುಪ್ರೀಂ ಕೋರ್ಟ್ ಇದ್ರ ಪ್ರಕಾರ 519 ತರಬೇಕಾದ, ಅದು ಬೇರೆ ಕತೆ. ಆದರೆ ಒಟ್ಟಾರೆ ನೀರಾವರಿ ಬಗ್ಗೆ ಹೆಚ್ಚು ಮಹತ್ವವನ್ನ ರಾಮಕೃಷ್ಣ ಹೆಗಡೆ, ನಂತರ ದೇವೇಗೌಡರು, ಜೆ.ಎಚ್ ಪಟೇಲ್ ಮತ್ತು
SM Krishna.
SM Krishna ಬಂದ ಮೇಲೆ ಆಯ್ತು. ಮತ್ತೆ ಮಧ್ಯದಲ್ಲಿ ನಿಂತು ಮುಂದೆ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆದ್ಮೇಲೆ, ಅಂದ್ರೆ ಫಸ್ಟ್ ನಾನು ಹೇಳೋದು ಮೊದಲೇ ಸಾರಿ ಅತಿ ಹೆಚ್ಚಿನ ಹಣವನ್ನು ನೀರಾವರಿ ಕೊಟ್ಟಿದ್ದಾರೆ.
ಉತ್ತರ ಕರ್ನಾಟಕ ಸಲುವಾಗಿ. ಹೀಗಾಗಿ ಫಸ್ಟ್ ಟ್ರಿಬ್ಯುನಲ್ ಅದು ಆಲ್ಮೋಸ್ಟ್ ಕಂಪ್ಲೀಟ್ ಆಗಿದೆ because of the efforts of Siddaramaiah government. ತದನಂತರ ಅಧ್ಯಕ್ಷರೇ, 2000 ಇಸ್ವಿ ಜೂನ್ ನಲ್ಲಿ ಸೆಕೆಂಡ್ ಟ್ರಿಬ್ಯುನಲ್ ಆಗಬೇಕಾಗಿತ್ತು. ನೋಡಿ, ಇದು ವೆರಿ ಇಂಪಾರ್ಟೆಂಟ್. ಯಾಕಂದ್ರೆ ಮೊದಲನೇ tribunal 75% of the water ಅನ್ನ ಯುಟಿಲೈಸ್ ಮಾಡಿ ಅಂತ ಹೇಳಿದ್ರು ಈಲ್ಡ್ ಅಲ್ಲಿ. ಇನ್ನು 25% ಉಳಿಸಿದ್ರು. Lower riparian state Andhra and Telangana ನೀರು ಹೋಗ್ತಾ ಇತ್ತು. 2000 ಇಸ್ವಿ ಜೂನ್ 1ಕ್ಕೆ ಹೊಸ ಟ್ರಿಬ್ಯುನಲ್ ಆಗಬೇಕಾಗಿತ್ತು. ಅದಕ್ಕೆ KWT ಇನ್ನು 25% ನೀರು ಕೃಷ್ಣಾಗೆ. ಟ್ರಿಬ್ಯುನಲ್ ಮಾಡಲಿಲ್ಲ, ಟ್ರಿಬ್ಯುನಲ್ ಮಾಡಲಿಲ್ಲ. ನಾನು I was special representative in the state government. ನಾನು JH ಪಟೇಲ್ರು 4 ಸಲ ವಾಜಪೇಯಿ ಅವರು ಭೇಟಿ ಮಾಡಿದ್ವಿ. ರಾಜಕೀಯ ಒತ್ತಡಕ್ಕೆ ಆಗಲೇ ಇಲ್ಲ. ಕೊನೆಗೆ ವಾಜಪೇಯಿ ಅವರು ಮಾಡಿದ್ದ ಯಾವಾಗ? 2004 ಏಪ್ರಿಲ್ KWT 2. ಅಷ್ಟರೊಳಗೆ ನಮ್ಮ ಸರ್ಕಾರ ಬಂತು. ಯಾರ್ದು? ಮನಮೋಹನ್ ಸಿಂಗ್. ಮನಮೋಹನ್ ಸಿಂಗ್ ಅವರು ಫುಲ್ ಪ್ಲೆಜ್ ಮಾಡಿದ್ರು. KWT 2, Krishna water tribunal 2 judgment ಕೊಟ್ಟಿದೆ ಕರ್ನಾಟಕಕ್ಕೆ. ಕೃಷ್ಣಾಗೆ 166 TMC, 130 for Almatti, 36 for Tungabhadra, 7 TMC for run of the river. ನಾನು ಹೇಳೋದು ಟೋಟಲ್ ಮಾಡಿಫೈಡ್ ಇದು, ಯಾಕಂದ್ರೆ ಎರಡು ಸಾರಿ ಟ್ರಿಬ್ಯುನಲ್ ಚೇಂಜ್ ಆಯ್ತು ಅದು. Final 166 TMC for irrigation, ಅದರಲ್ಲಿ ಭದ್ರಾನು ಸೇರ್ಕೊಂಡಿದೆ. ಹೀಗಾಗಿ ಅಧ್ಯಕ್ಷರೇ, ಅದನ್ನ ನೋಟಿಫಿಕೇಶನ್ ಆಗ್ಬೇಕಲ್ಲ ಟ್ರಿಬ್ಯುನಲ್. ಯಾವಾಗಾಗಿದೆ? ಡಿಸೆಂಬರ್ 30, 2010ಕ್ಕಾಗಿದೆ ಟ್ರಿಬ್ಯುನಲ್. ಮಾಡಿಫೈಡ್ ಆರ್ಡರ್ ನವೆಂಬರ್ 13, 2013, ಅದರಲ್ಲಿ ಮಾಡಿಫೈ ಆಯ್ತು ಸ್ವಲ್ಪ. ಅಂದ್ರೆ ಇವತ್ತು 10 ವರ್ಷ ಆಯ್ತು, ಗೆಜೆಟ್ ನೋಟಿಫಿಕೇಶನ್ ಆಗಿಲ್ಲ. ಸುಪ್ರೀಂ ಕೋರ್ಟ್ನಲ್ಲಿ ತೆಲಂಗಾಣದ ಸಮಸ್ಯೆ ಇರೋದ್ರಿಂದ ಅವ್ರಿಗೆ ಹರಿದು ಹೋಗ್ತಾ ಇದೆ ನೀರು. ಎಷ್ಟು? 166 TMC water flowing every year. ಅದ್ರ ಬಗ್ಗೆ ನಾವು ಯಾರೂ ಮಾತಾಡ್ತಾ ಇಲ್ಲ ನಾರ್ತ್ ಕರ್ನಾಟಕ. ಇದು ಸೀರಿಯಸ್, ಇದು ಸರ್ವಪಕ್ಷದ ನಿಯೋಗ ತೆಗೆದುಕೊಂಡು ಹೋಗ್ಬೇಕು. ಇವತ್ತು ಮಹದಾಯಿ ಬಗ್ಗೆ ಬಡದಾಡ್ತೇವೆ. I welcome that. ಅದೆಷ್ಟಕ್ಕೆ ಅಧ್ಯಕ್ಷರೇ? 13 TMC Mahadayi ಆಗಬೇಕು. ಅದು ಅಲ್ಲಿ ಸಮಸ್ಯೆ ಇಲ್ಲ. Only environmental problem. Government of India has to give the permission. ಅದಕ್ಕೂ ಭಾರತ ಸರ್ಕಾರ ಕೊಡ್ತಾ ಇಲ್ಲ. ನಾನು ಅವ್ರ ಸರ್ಕಾರ ಇವ್ರ ಸರ್ಕಾರ ಅಂತ ಮಾತಾಡ್ತಾ ಇಲ್ಲ, ದಯಮಾಡಿ. ಇದು ನಾವು ಎಲ್ಲರೂ ಒಂದಾಗಿ ಹೋರಾಟ ಮಾಡ್ಬೇಕು. ಇದನ್ನ ಕೊಡಿಸಿ, ಎನ್ವೈರನ್ಮೆಂಟಲ್ ಕ್ಲಿಯರೆನ್ಸ್ ಕೊಡಿಸಿ, ಮಹದಾಯಿ ಆಗ್ತದೆ. 166 TMC ನ ಸುಪ್ರೀಂ ಕೋರ್ಟ್.
ವರೆಗೆ ಕೇಂದ್ರ ಸರ್ಕಾರ, ನರೇಂದ್ರ ಮೋದಿ ಅವರು ಪ್ರಧಾನಮಂತ್ರಿಗಳು ನಾಲ್ಕು ರಾಜ್ಯದ ಮುಖ್ಯಮಂತ್ರಿಗಳ ಸಭೆಯನ್ನ ಮಾಡಲಿಲ್ಲ, in spite of our request by our honourable present Chief Minister Siddaramaiah. ಇದನ್ನ ನೀವು ಧೈರ್ಯದಿಂದ ಹೇಳ್ಬೇಕಾಗುತ್ತೆ ಅಶೋಕ್ ಅವರೇ. ನಾನು ಯಡಿಯೂರಪ್ಪನವ್ರು ರಿಕ್ವೆಸ್ಟ್ ಮಾಡ್ತೇನೆ, ಬೊಮ್ಮಾಯಿ ಅವ್ರಿಗೆ ರಿಕ್ವೆಸ್ಟ್ ಮಾಡ್ತೇನೆ, ನಿಮಗೆ ರಿಕ್ವೆಸ್ಟ್ ಮಾಡ್ತೇನೆ. We have to go together, we have to fight for Karnataka. Party ಏನೇ ಇರಲಿ. ಉತ್ತರ.
And mainly those are the departure entry gates, the check-in, the